ಯಾವ ಖಾಯಿಲೆಗಳಿಗೆ ಯಾವ ಕಾಳುಗಳನ್ನ ತಿನ್ನೋದ್ರಿಂದ ನಮ್ಗೆ ಆರೋಗ್ಯ ಲಾಭ ಸಿಗುತ್ತೆ ಅಂತ ಹೇಳ್ತೀನಿ. ತುಂಬಾ ಜನಕ್ಕೆ ಶುಗರ್ ಇರುತ್ತೆ, ಪ್ರೀ ಡಯಾಬಿಟಿಕ್ ಇರುತ್ತೆ, ಅಂಥವ್ರಿಗೆ ಹಸಿರು ಕಾಳು ಬೆಸ್ಟ್, ಗ್ರೀನ್ ಲೆಂಟಿಲ್ಸ್ ಅಂತ ಕರೀತಾರೆ. ಯಾಕಂದ್ರೆ ಗ್ಲೈಕಮಿಕ್ಸ್ ಇಂಡೆಕ್ಸ್ ತುಂಬಾ ಕಡಿಮೆ ಇರುತ್ತೆ ಮತ್ತೆ ಶುಗರ್ ಲೆವೆಲ್ನ ಇದು ರೆಗ್ಯುಲೇಟ್ ಮಾಡುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಇದು ಸೂಟ್ ಆಗುತ್ತೆ. ನಿಮ್ಮ ಹೃದಯದ ಆರೋಗ್ಯಕ್ಕೆ ಕೆಂಪು ಬೇಳೆ, ಕೆಂಪು ಮಸೂರು ದಾಲ್, ಯಾಕಂದ್ರೆ ಇದರಲ್ಲಿ ಫೋಲೇಟ್ ಇರುತ್ತೆ, ಫೈಬರ್ ಇರುತ್ತೆ ಮತ್ತೆ ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ. ನಿಮ್ಮ ಜೀರ್ಣಾಂಗ ಅಂದ್ರೆ ಡೈಜೆಸ್ಟಿವ್ ಹೆಲ್ತ್ ಏನಾದ್ರು ಚೆನ್ನಾಗಿರ್ಬೇಕು ಅಂತಂದ್ರೆ ಒಳ್ಳೆ ಫೈಬರ್ ಇರುವಂತದ್ದು ಮತ್ತೆ ನಿಮ್ಮ ಗಟ್ ಹೆಲ್ತ್ ಚೆನ್ನಾಗಿರೋ ಮಾಡುವಂತಹ ಕಾಳನ್ನ ತಿನ್ಬೇಕಾಗುತ್ತೆ. ಬ್ಲ್ಯಾಕ್ ಬೀನ್ಸ್, ಕಪ್ಪು ಬೀನ್ಸ್ ಅಂತ ಕರೀತಾರೆ. ಇದನ್ನ ರಾತ್ರಿ ನೆನೆ ಹಾಕೋದ್ರಿಂದ ಫೈಟಿಕ್ ಆಸಿಡ್ ಸಿಗುತ್ತೆ. ಆಮೇಲೆ ನಿಮ್ಮ ಹೊಟ್ಟೆ ಬ್ಲೋಟಿಂಗ್ ಅಂತ ಅನ್ಸಲ್ಲ. ನೀವು ಸಣ್ಣ ಆಗ್ಬೇಕು ಅಂತಂದ್ರೆ ಫೈಬರು ಮತ್ತೆ ಪ್ರೋಟೀನು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಚಿಕ್ ಪೀಸ್ ಬೆಸ್ಟ್, ಕಾಬೂಲ್ ಕಡಲೆಕಾಳು. ನಿಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಆಗ್ಬೇಕು ಅಂತಂದ್ರೆ ಫೈಬರು ಮತ್ತೆ LDL ಕಡಿಮೆ ಮಾಡುವಂತಹ ಕಾಳು ಅಂದ್ರೆ ಕಿಡ್ನಿ ಬೀನ್. ನಿಮ್ಮ ಕೋಲನ್ ಹೆಲ್ತ್ ನೀವು ಇಂಪ್ರೂವ್ ಮಾಡ್ಕೋಬೇಕು ಅಂತಂದ್ರೆ ಅಲಸಂದೆ ಕಾಳು ತುಂಬಾ ಒಳ್ಳೇದು. ನಿಮ್ಮ ಬ್ಲಡ್ ಪ್ರೆಷರ್ನ ಏನಾದ್ರೂ ರೆಗ್ಯುಲೇಟ್ ಮಾಡಬೇಕು ಅಂತಂದ್ರೆ ಪಿಂಟೋ ಬೀನ್ಸ್, ವಾಲೆ ರಾಜ್ಮಾ ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ಇದ್ರಲ್ಲಿ ತುಂಬಾ ಪೊಟ್ಯಾಷಿಯಂ ಇರುತ್ತೆ, ಫೋಲೇಟ್ ಇರುತ್ತೆ, ಆಮೇಲೆ ಇನ್ನಿತರ ಅಮೈನೋ ಆಸಿಡ್ಸ್ ಇರುತ್ತೆ. ಜಾಸ್ತಿ ಅಮೈನೋ ಆಸಿಡ್ ಇರುವಂತಹ ಕಾಳು ಯಾವುದು ಅಂತ ಕೇಳಿದ್ರೆ ಈ ಒಂದು ಕಾಳಲ್ಲಿ 9 ಅಮೈನೋ ಆಸಿಡ್ಗಳಿರುತ್ತೆ, ಅದು ಕಿನೋವಾ. ನಿಮ್ಗೇನಾದ್ರೂ ಅನಿಮಿಯಾ ಆಗಿದೆ ಅಂತಂದ್ರೆ ಕಪ್ಪು ಕಣ್ಣಿನ ಬೀನ್ಸ್ನ ತಗೊಳ್ಳಿ. ನಿಮ್ಮ ಮೂಳೆಯ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಕಪ್ಪು ಕಲರ್ದು ಉದ್ದಿನ ಬೇಳೆ ಬರುತ್ತಲ್ಲ, ಅದನ್ನ ತಿನ್ನಿ. ಯಾವುದೇ ಕಾಳು ತಿನ್ನೋಕ್ಕಿಂತ ಮುಂಚೆ ರಾತ್ರಿ ನೀವು ನೆನೆ ಹಾಕ್ಬಿಟ್ಟು ಬೆಳಗ್ಗೆ ತಿಂದ್ರೆ ಒಳ್ಳೇದು. ಅಟ್ಲೀಸ್ಟ್ ಒಂದ್ 8 ಗಂಟೆ ಆದ್ರೂ ಸೋಕ್ ಮಾಡಿದ್ರೆ ನಿಮ್ಗೆ ಡೈಜೆಷನ್ ಚೆನ್ನಾಗಾಗುತ್ತೆ, ನಿಮ್ಮ ದೇಹದಲ್ಲಿ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ, ಈ ಬ್ಲೋಟಿಂಗ್ ಸಮಸ್ಯೆ ಬರೋದಿಲ್ಲ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.